ದಿನಾಂಕ 1-11-2025ರಂದು 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಲಿಟ್ಲ್ ಹಾರ್ಟ್ ಶಾಲೆಯಲ್ಲಿ ಭಾವಪೂರ್ವಕವಾಗಿ ಕನ್ನಡ ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿದ್ಯಾರ್ಥಿನಿಯರು ನಾಡಗೀತೆ ಹಾಗೂ ರೈತಗೀತೆ ಹಾಡಿ ಭಾವಪೂರ್ವಕವಾಗಿ ನಮನ ಸಲ್ಲಿಸಲಾಯಿತು. ಸಂಭ್ರಮದಿಂದ ಎಲ್ಲ ಶಿಕ್ಷಕ ಶಿಕ್ಷಕಿಯರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ಆಚರಿಸಲಾಯಿತು ಶಾಲಾ ಮೈದಾನದಲ್ಲಿ. ಇದರ ಜೊತೆಗೆ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕನ್ನಡ ಗೀತೆಗಳನ್ನು ಹಾಡಿ ನೃತ್ಯ ಮಾಡಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಹಾಗೆ ಶಿಕ್ಷಕಿಯರು ಕೂಡ ಕನ್ನಡ ಗೀತೆಗಳನ್ನು ಹಾಡಿ ಸಂಭ್ರಮಿಸಿದರು. ಕಾರ್ಯಕ್ರಮದ ಮತ್ತೊಂದು ಆಕರ್ಷಣೆಯಾದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದ 11 ವಿದ್ಯಾರ್ಥಿಗಳಿಗೆ ಲಿಟ್ಲ್ ಹಾರ್ಟ್ ಶಾಲೆಯ ಕನ್ನಡ ಕೂಟ ವಿಭಾಗದ ಸನ್ಮಾನಿಸಿ ಕನ್ನಡ ರಾಜ್ಯೋತ್ಸವವನ್ನು ಭಾವಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾಕುಮಾರಿ, ಕಾರ್ಯದರ್ಶಿಗಳಾದ ಜಗನ್ನಾಥ್ ಆಲಂಪಲ್ಲಿ ಮತ್ತು ಅತಿಥಿಗಳಾಗಿ ಆಗಮಿಸಿದ ಶ್ರೀ ಇಬ್ರಾಹಿಂ ರವರು ಉಪಸ್ಥಿತರಿದ್ದರು ಮತ್ತು ಕಾರ್ಯಕ್ರಮವನ್ನ ಮಕ್ಕಳೇ ತಮ್ಮ ಮಧುರ ಧ್ವನಿಯಿಂದ ನಿರೂಪಿಸಿದರು. ಹಾಗೂ ಕನ್ನಡ ಹಿರಿಯ ಶಿಕ್ಷಕರಾದ ಶ್ರೀ ನೀಲಕಂಠಪ್ಪ ಮತ್ತು ಇತರೆ ಎಲ್ಲಾ ಕನ್ನಡ ಶಿಕ್ಷಕಿಯರು ಭಾಗಿಯಾಗಿದ್ದರು. ಕಾರ್ಯದರ್ಶಿ, ಲಿಟ್ಲ್ ಹಾರ್ಟ್ ಸ್ಕೂಲ್, ಗಂಗಾವತಿ.
ವಿಕ್ರಮೋರ್ಜಿತ ವಕ್ರತುಂಡಂ ಶಿರೋಭೂಷಿತ ಚಂದ್ರಖಂಡ, ವಿಕ್ರಮೋರ್ಜಿತ ವಕ್ರತುಂಡಂ ಶಿರೋಭೂಷಿತ ಚಂದ್ರಖಂಡ, ಭಾರತ ರಚನಾ ಕಾರಣಕಾಂಡ, ಭಾರತ ರಚನಾ ಕಾರಣಕಾಂಡ, ಕರಧೃತ ಪಾಶಾಂಕುಶೇಕ್ಷ ಗಣಪಂ ಪ್ರಣಮಾಮಿ ಗಣನಾಯಕಂ ವರದಾಯಕಂ ವಿನಮ್ರಕೃತಜನ ವಿಘ್ನನಾಶಕಂ ಪ್ರಣಮಾಮಿ ಗಣನಾಯಕಂ. ಲಂಬೋದರ ವಿಲಂಬಿತ ಸೂತ್ರ.
ಅಂಬುಜಧರಂ ವಿರಾಜಿತಗಾತ್ರಂ ಲಂಬೋದರಂ ವಿಲಂಬಿತಸೂತ್ರಂ ಅಂಬುಜಧರಂ ವಿರಾಜಿತಗಾತ್ರಂ ಶಂಭುಸುಪುತ್ರಂ ಸಾರಸನೇತ್ರಂ ಶಂಭುಸುಪುತ್ರಂ ಸಾರಸನೇತ್ರಂ ಅಂಬಾಪತ್ಯಂ ಆಶ್ರಯಾಮಿ ನಿತ್ಯಂ ಪ್ರಣಮಾಮಿ ಗಣನಾಯಕಂ ವರದಾಯಕಂ ವಿನಮ್ರಶ್ರಿತಜನ ವಿಘ್ನನಾಶಕಂ ಪ್ರಣಮಾಮಿ ಗಣನಾಯಕಂ. ಮುದಾಕರಾತ್ತಮೋದಕಂ ಮುದಾತ್ತಮುಕ್ತಿದಾಯಕಂ ಪಾಪಗಣಿತಪಾದುಕಂ ಶಾಪತಾಪಮೋಚಕಂ ಮುದಾಕರಾತ್ತಮೋದಕಂ ಮುದಾತ್ತಮುಕ್ತಿದಾಯಕಂ ಪಾಪಗಣಿತಪಾದುಕಂ ಶಾಪತಾಪಮೋಚಕಂ ಅನಂತಲೋಕನಾಯಕಂ ಅಪಾರಶಕ್ತಿಕಾರಕಂ ಅನಂತಲೋಕನಾಯಕಂ ಅಪಾರಶಕ್ತಿಕಾರಕಂ ಪ್ರಣತಮೌನಿಪಾಲಕಂ ಪ್ರಣವಸುಧಾತ್ಮಕಂ ಪ್ರಣಮಾಮಿ ಗಣನಾಯಕಂ ವರದಾಯಕಂ ವಿನಮ್ರಶ್ರಿತಜನ ವಿಘ್ನನಾಶಕಂ ಪ್ರಣಮಾಮಿ ಗಣನಾಯಕಂ.
ಪುಟ್ಟ ಇಲ್ಲಿ ನೋಡ್ರಿ ಎಲ್ರು.
ಭಾಷೆಯಲ್ಲಿ ಹೃದಯದಲ್ಲಿ ಎಂದು ಹೇಳುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ, ಗುರುವೃಂದವೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವ ಅಥವಾ ಕನ್ನಡ ದಿನ ಎಂದು ಆಚರಿಸುತ್ತೇವೆ. ಕರ್ನಾಟಕದ ಹುಟ್ಟಿಗೆ ಕಾರಣರಾದ ಕನ್ನಡದ ಕುಲಪುರೋಹಿತ ಎಂದೇ ಹೆಸರಾದ ಆಲೂರು ವೆಂಕಟರಾವ್ ಅವರು ಮೊದಲ ಬಾರಿಗೆ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು. 1956 ನವೆಂಬರ್ 1ರಂದು ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯ ಉದಯವಾಯಿತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯ ಬದಲು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಕನ್ನಡ ಹೋರಾಟಗಾರ ಎಂ ರಾಮಮೂರ್ತಿ ಅವರು ಮೊದಲ ಬಾರಿಗೆ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟವನ್ನು ತಯಾರಿಸಿ ಬಳಸಿದರು. ಅದು ಕರ್ನಾಟಕದ ಬಾವುಟವಾಗಿ ಇಂದಿಗೂ ರಾಷ್ಟ್ರ ರಾಜ್ಯಗಳಲ್ಲಿ ರಾರಾಜಿಸುತ್ತಿದೆ. ನಮ್ಮ ಕನ್ನಡ ಭಾಷೆ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ.
ಇದು ಸುಮಾರು 2500 ವರ್ಷಗಳ ಇತಿಹಾಸವಿರುವ ಶಾಸ್ತ್ರೀಯ ಭಾಷೆ. ಭಾರತದಲ್ಲಿಯೇ ಅತಿ ಹೆಚ್ಚು ಎಂದರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಭಾಷೆ ನಮ್ಮ ಕನ್ನಡ. ಕರ್ನಾಟಕ ರಾಜ್ಯೋತ್ಸವ ಕೇವಲ ಒಂದು ಮಾಸದ ಆಚರಣೆಯಾಗದೆ ಎಂದೂ ಮಾಸದ ಆಚರಣೆಯಾಗಬೇಕು. ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಯುವ ಪೀಳಿಗೆಯ ಮೇಲಿದೆ. ಎಲ್ಲಾದರಿರು ಹೇಗಾದರಿರು ಎಂದೆಂದಿಗೂ ನೀ ಕನ್ನಡವಾಗಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಭಾವನೆಗಳ ಧ್ವನಿ. 8 ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಿಗರ ಮಡಿಲಲ್ಲಿ. ಕುವೆಂಪು, ಬೇಂದ್ರೆ, ಕಾರಂತ, ಕಂಬಾರರು ನಮ್ಮ ಸಾಹಿತ್ಯದ ಭಂಡಾರವಾದರೆ, ಅಣ್ಣಾವರು, ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್ ಸಿನಿಮಾ ಲೋಕದ ದಿಗ್ಗಜರು. ಕ್ಲಾಸ್, ಮಾಸ್ ಎರಡಕ್ಕೂ ತಲುಪೋ ವಿಚಾರ. ಆದರೆ ಕನ್ನಡದ ಬಗ್ಗೆ ಹೇಳ್ತಾ ಹೋದ್ರೆ ಪದಗಳು ಸಾಲಲ್ಲ, ಧ್ವನಿ ನಿಲ್ಲಲ್ಲ, ವಿಷಯ ಮುಗಿಯಲ್ಲ. ಅಷ್ಟು ವಿಶಾಲ ಕನ್ನಡ.
ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಸಿಂಗಿಸು ವಂದಿಸು ಪೂಜಿಸು ಪೂಜಿಸು.
ಮಂಜು, ಮಂಜು.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರು ಕಡೆ ಆತೋರಣಗಳೇ ಬೀಸೋ ಗಾಳಿ ಕಮಲ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುಗ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿದೆ ನೋಡೆ.
ಅವ್ವ ಕಣೋ ನಮ್ ಜೀವ ಕಣೋ, ನಮ್ಮಪ್ಪ ಕಣೋ ನಮ್ ಜೀವ ಕಣೋ, ದೈವ ಕಣೋ ನಮ್ ಸರ್ವ ಕಣೋ, ಸಿಂಹ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ನಮ್ಮ ಅಪ್ಪ ಕಣೋ. ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಮೆಚ್ಚಿದ ಈ ಕಟ್ಟಿಗೆ ಹೊರೆ ನಾವು ಎಂದು ನಮ್ಮಲ್ಲಿ ನರಳಾಡಿಯೇ ನೀನಾದೆ ಪೂಜೆಗೆಂದು. ಕನ್ನಡೇ ತಲೆಬಗ್ಗದು, ಕನ್ನಡದೇ ಎದೆಯತ್ತದು, ನುಗ್ಗು ನುಗ್ಗು ಮುನ್ನುಗ್ಗು ನೀ ನಡೆಸುವೆ ದಾರಿ.
ಇನ್ನೊಂದ್ಸಲ ಕನ್ನಡದ ತಂಟೆಗೆ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ. ಓಕೆ.
ಬೊಂಬೆ ಹೇಳುತ್ತೈತೆ ಮತ್ತೆ ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕು ಹೊಸಿಲಿಗೆ ಬಂದು
ಕನ್ನಡಿಗನೆಂದು ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು, ಸಾವಿರ ಭಾಷೆ ಇರಲಿ ನಾಲಿಗೆಯಲ್ಲಿ, ಕನ್ನಡ ಭಾಷೆ ಇರಲಿ ಹೃದಯದಲ್ಲಿ ಎಂದು ಹೇಳುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ, ಗುರುವೃಂದವೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವ ಅಥವಾ ಕನ್ನಡ ದಿನ ಎಂದು ಆಚರಿಸುತ್ತೇವೆ. ಕರ್ನಾಟಕದ ಹುಟ್ಟಿಗೆ ಕಾರಣರಾದ ಕುಲಪುರೋಹಿತ ಎಂದೇ ಹೆಸರಾದ ಆಲೂರು ವೆಂಕಟರಾವ್ ಅವರು ಮೊದಲ ಬಾರಿಗೆ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು. 1956 ನವೆಂಬರ್ 1ರಂದು ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯ ಉದಯವಾಯಿತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯ ಬದಲು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಕನ್ನಡ ಚಳುವಳಿ ಹೋರಾಟಗಾರ ಎಂ ರಾಮಮೂರ್ತಿಯವರು ಮೊದಲ ಬಾರಿಗೆ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟವನ್ನು ತಯಾರಿಸಿ ಬಳಸಿದರು. ಅದು ಕರ್ನಾಟಕದ ಬಾವುಟವಾಗಿ ಇಂದಿಗೂ ರಾಷ್ಟ್ರ ರಾಜ್ಯಗಳಲ್ಲಿ ರಾರಾಜಿಸುತ್ತಿದೆ. ನಮ್ಮ ಕನ್ನಡ ಭಾಷೆ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ. ಇದು ಸುಮಾರು 2500 ವರ್ಷಗಳ ಇತಿಹಾಸವಿರುವ ಶಾಸ್ತ್ರೀಯ ಭಾಷೆ. ಭಾರತದಲ್ಲಿಯೇ ಅತಿ ಹೆಚ್ಚು ಎಂದರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಭಾಷೆ ನಮ್ಮ ಕನ್ನಡ. ಕರ್ನಾಟಕ ರಾಜ್ಯೋತ್ಸವ ಕೇವಲ ಒಂದು ಮಾಸದ ಆಚರಣೆಯಾಗದೆ ಎಂದೂ ಮಾಸದ ಆಚರಣೆಯಾಗಬೇಕು. ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಯುವ ಪೀಳಿಗೆಯ ಮೇಲಿದೆ. ಎಲ್ಲಾದರಿರು ಹೇಗಾದರಿರು ಎಂದೆಂದಿಗೂ ನೀ ಕನ್ನಡವಾಗಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
1956 ನವೆಂಬರ್ 1 ಕನ್ನಡ ಮಾತನಾಡುವ ಪ್ರದೇಶ ವಿಲೀನಗೊಳಿಸಿ ಮೈಸೂರು ರಾಜ್ಯ ಉದಯವಾಯಿತು. 1943 ನವೆಂಬರ್ 1 ಮೈಸೂರು ರಾಜ್ಯದ ಬದಲು ಕರ್ನಾಟಕ ಎಂದು ಹೆಸರಿಡಲಾಯಿತು.
ಚನ್ನಬಸವ ಮೂರನೇ ಕ್ಲಾಸ್ ಚನ್ನಬಸವ ವೇದಿಕೆ ಹತ್ರ ಬನ್ನಿ.
ಈ ಒಂದು ನಾಡಿನಲ್ಲಿ ಸಂತರು, ಮಹಾಪುರುಷರು, ಶರೀಫರು, ಕವಿಗಳು ಹಾಗೂ ಉತ್ತಮ ಸಂಸ್ಕೃತಿಯನ್ನು ಹೊಂದಿದ ನಾಡು.
ಚನ್ನಬಸವ ಮೂರನೇ ತರಗತಿ.
ಈ ನಾಡಿನಲ್ಲಿ ನಾವು ಹುಟ್ಟಿದ್ದಕ್ಕೆ ಸಂತೋಷ ಪಡುವೆ. ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನಾವು ಕನ್ನಡಿಗರಾಗಿ ಇರೋಣ. ಜೈ ಕರ್ನಾಟಕ ಮಾತೆ.
ದೇವಿ ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿಸಗ ಸನಿಧನಿ ಮಾ ಮಗ ಮಗ ಸ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಕದಂಬಾದಿ ಸಂಪೂಜಿತ ಶರಣೆ, ಗಂಗಾರಾಧಿತ ಪದನಕ ಶರಣೆ, ಕದಂಬಾದಿ ಸಂಪೂಜಿತ ಶರಣೆ, ಗಂಗಾರಾಧಿತ ಪದನಕ ಶರಣೆ, ಚಾಲುಕ್ಯರುತ್ತಮ ಕಾಶಿ ಶರಣೆ, ರಾಷ್ಟ್ರಕೂಟ ಮಣಿಕಂಠಾಭರಣೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿಸಗ ಸನಿಧನಿ ಮಾ ಮಗ ಮಗ ಸ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ, ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ, ವಿಜಯನಗರ ಮಂಗಳ ಮಣಿ ಕಂದರಿ, ಮೈಸೂರೊಡೆಯರ ಸುಕೀರ್ತಿ ಮಂದರೆ, ಮಾಡಲಿ ಕಾವನ ಬಾರದುರಂದರೆ, ಮಾಡಲಿ ಕಾವನ ಬಾರದುರಂದರೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿಸಗ ಸನಿಧನಿ ಮಾ ಮಗ ಮಗ ಸ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಮತ ಸುಸ್ಥಾಪಕ ಸ್ಥಾಪಿಕ ಪಾಣೆ, ಶಿಲ್ಪಕಲಾ ಮಂಟಪ ಸುಸ್ಥಾಣೆ, ಮತ ಸುಸ್ಥಾಪಕ ಸ್ಥಾಪಿತ ಪಾಣೆ, ಶಿಲ್ಪಕಲಾ ಮಂಟಪ ಸುಸ್ಥಾಣೆ, ಕವಿಜನ ಕೀರ್ತಿಯ ಸುಯಸುಸ್ಥಾಣೆ, ಸಾಧು ಸತ್ಕಲಾ ಬೇರಿದ್ದಾನೆ, ಶ್ವೇತಿಹಾಸನಿ ರಾಜನ ರಾಣೆ, ಶ್ವೇತಿಹಾಸನಿ ರಾಜನ ರಾಣೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ.